ಇದು ನೈನ್ ಆರ್ಚ್ ಬ್ರಿಡ್ಜ್. ಇದನ್ನ ಬ್ರಿಡ್ಜ್ ಇನ್ the sky ಅಂತ ಕೂಡ ಕರೀತಾರೆ. ಈ ಬ್ರಿಡ್ಜ್ ಬಿಲ್ಟ್ ಮಾಡಿರೋದು ಬ್ರಿಟಿಷ್ ಕೊಲೋನಿಯಲ್ ರೂಲ್ ಇದ್ದ ಟೈಮಲ್ಲಿ. ಆವಾಗ ಈ ಯಾವುದೇ ಮೆಟಲ್ ಯೂಸ್ ಮಾಡದೆ ಬರೀ ಕಲ್ಲು, ಸಿಮೆಂಟ್ ಮತ್ತೆ ಇಟ್ಟಿಗೆ ಯೂಸ್ ಮಾಡಿ ಈ ಬ್ರಿಡ್ಜ್ ಅನ್ನ ಮಾಡಿದ್ದಾರೆ. ಇವಾಗ್ಲೂ ಕೂಡ ಈ ಬ್ರಿಡ್ಜ್ ತುಂಬಾ ಚೆನ್ನಾಗಿ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ.
ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ನಾವು ಎಲ್ಲಾ ಎ ಟ್ವೆಂಟಿ ತ್ರೀ ರೋಡ್ ಅಲ್ಲಿ ಇದ್ದೇವೆ. ಇಲ್ಲೇ ಒಂದು ಗೆಸ್ಟ್ ಹೌಸ್ ಅಲ್ಲಿ ನಾವು ಸ್ಟೇ ಮಾಡಿದ್ದೇವೆ. ಇದು ತುಂಬಾನೇ ಸಿಂಪಲ್ ಗೆಸ್ಟ್ ಹೌಸ್, ಬಟ್ ಇಲ್ಲಿ ನೈಟ್ ಲೈಫ್ ತುಂಬಾ ಚೆನ್ನಾಗಿದೆ. ಮತ್ತೆ ಬೇರೆ ಕಡೆ ಎಲ್ಲ ಹೋದ್ರೆ ಅದು ಮೈನ್ ಲೊಕೇಶನ್ ಇಂದ ಸ್ವಲ್ಪ ದೂರ ಇದೆ. ಆ, ತುಂಬಾ ಹಿಲಿ ಏರಿಯಾ ಅಲ್ವಾ ಇಲ್ಲಿ. ಸೊ ಹಾಗಾಗಿ ನಾವ್ ಅನ್ಕೊಂಡ್ವಿ ಇಲ್ಲಿ ಊಟ ತಿಂಡಿಗೆಲ್ಲ ಏನು ತೊಂದರೆ ಆಗೋದಿಲ್ಲ, ಸೊ ಇದೇ ರೋಡ್ ಅಲ್ಲಿ ಇರುವ ಅಂತ ಹೇಳಿ. ಸೊ ರಾತ್ರಿ ನೋಡಿದಾಗ ಇಲ್ಲಿ ಫುಲ್ ಆನ್ ಪಾರ್ಟಿ ಆಗ್ತಾ ಇತ್ತು. ನಿಮ್ಗೆ ಏನಾದ್ರು ಪಾರ್ಟಿ ಮಾಡ್ಲಿಕ್ಕೆ ಇಷ್ಟ ಇದೆ ಅಂತ ಹೇಳಿದ್ರೆ ನೀವು ಇದೇ ರೋಡ್ ಅಲ್ಲಿ ಉಳ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸುಮಾರು ರೆಸ್ಟೋರೆಂಟ್ಸ್ ಎಲ್ಲ ಇದೆ. ಇದ್ರಲ್ಲಿ ಆ ಈ ಚಿಲ್ ಕ್ಯಾಫೆ ತುಂಬಾನೇ ಫೇಮಸ್. ಸೊ ಇಲ್ಲಿ ಆ, ಬಂದ್ರೆ ಇಲ್ಲಿ ವಿಸಿಟ್ ಮಾಡ್ಬೇಕು. ಮತ್ತೆ ನಾವೆಲ್ಲಿ ಉಳ್ಕೊಂಡಿದ್ದೇವೆ ಅಂದ್ರೆ ಇಲ್ಲಿ ಚಿಲ್ ಕ್ಯಾಫೆ, ಇದ್ರ exact opposite Udyanga guest house ಇದೆ. ಸೊ ಇಲ್ಲೇ ಮೇಲ್ಗಡೆ ಹೋಗಿ ಬ್ಯಾಕ್ ಸೈಡ್ ಹೋದ್ರೆ ಆ, ನಮ್ಮ ನಾವಿವಾಗ ಉಳ್ಕೊಂಡಿರೋ ಹಾಸ್ಟೆಲ್ ಇದೆ. ಆ, ಅದ್ರ ಹೆಸರು ಪಬ್ ಸಿಲಾನ್ ಹಾಸ್ಟೆಲ್ ಅಂತ ಹೇಳಿ. ಬಟ್ ನೀವು ಆನ್ಲೈನ್ ಸರ್ಚ್ ಮಾಡಿದಾಗ ನಿಮ್ಗೆ ಉದ್ಯೋಗ ಗೆಸ್ಟ್ ಹೌಸ್ ಈಸಿಲಿ ಸಿಗ್ತದೆ. ಸೊ ಇವ್ರದ್ದೇ ಇರ್ಬೇಕು ಅದು ಕೂಡ, ಹಾಸ್ಟೆಲ್ ಕೂಡ ಹಿಂದ್ಗಡೆದು. ನೀವು ಇಲ್ಲಿ ಉಳ್ಕೋಬಹುದು. ರೂಮ್ಸ್ ತುಂಬಾನೇ ಸಿಂಪಲ್ ಇದೆ, ಬೇಸಿಕ್ ರೂಮ್ಸ್, ಬಟ್ ಚೆನ್ನಾಗಿದೆ. ಮತ್ತೆ ಇಲ್ಲಿ ಬೆಳಗ್ಗೆ ಆ, ನಿಮ್ಗೆ ಬ್ರೇಕ್ಫಾಸ್ಟ್ ಐಟಮ್ ಸ್ವಲ್ಪ ಕಡಿಮೆನೆ ಸಿಕ್ಕೋದು. ಏನಿದ್ರು ಹನ್ನೆರಡು ಗಂಟೆ ನಂತರ ಎಲ್ಲಾ ರೆಸ್ಟೋರೆಂಟ್ಸ್ ಫುಲ್ಲಿ ಫಂಕ್ಷನಲ್ ಆಗ್ತದೆ. ಇಲ್ಲ ಅಂತಂದ್ರೆ ಸಣ್ಣ ಪುಟ್ಟ ಆಪ್ಷನ್ಸ್ ಸಿಗ್ತದೆ ನಿಮ್ಗೆ ಆತರ. ಸೊ ನಾವಿಲ್ಲಿ ರೈನ್ಬೋ ಕೆಫೆಗೆ ಹೋಗಿ ಬಂದ್ವಿ ಇವಾಗ. ರೈನ್ಬೋ ಕೆಫೆಲಿ ಫುಡ್ ತುಂಬಾ ಚೆನ್ನಾಗಿದೆ. ಅಂದ್ರೆ ನಿಮ್ಗೆ ಪಾರಿಜ್, ಪ್ಯಾನ್ ಕೇಕ್ ಅಂತ ಆಪ್ಷನ್ಸ್ ಎಲ್ಲ ಸಿಗ್ತದೆ. ಹೆಲ್ದಿ ವೀಗನ್ ಆಪ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಸೊ
ಇಲ್ಲಿ ಬಿಸಿಲು ತುಂಬಾ ಜಾಸ್ತಿ ಇದೆ. ಸೊ ಹಾಗಾಗಿ ನಮ್ಗೆ ಹೊರಗಡೆ ಹೋಗೋ ಮನ್ಸಾಗ್ಲಿಲ್ಲ. ಆ, ಅಕ್ಕಪಕ್ಕದಲ್ಲಿ ಅಂಥದ್ದೇನು ಇಲ್ಲ ನೋಡ್ಲಿಕ್ಕೆ. ಸೊ ಹಾಗಾಗಿ ನಾವು ಆ, ಸಂಜೆನೆ ಹೊರಗೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ ಇವಾಗ. ಸೊ ನಾವಿವಾಗ ಲಂಚ್ಗೆ ದೋಸಾ ಕೆಫೆಗೆ ಬಂದಿದ್ದೇವೆ. ಆ, ಶ್ರೀಲಂಕಾದಲ್ಲಿ ನನ್ಗೆ ಎಲ್ಲೂ ಆ, ಚೆನ್ನಾಗಿರೋ ದೋಸೆ ಏನು ತಿನ್ಲಿಕ್ಕೆ ಸಿಕ್ಕಿಲ್ಲ. ಸೊ ಇಲ್ಲಿ ಫೋಟೋಸ್ ಎಲ್ಲ ತುಂಬಾ ಕ್ರಿಸ್ಪಿ ದೋಸೆ ಇರೋ ತರ ಇದೆ. ಸೊ ಅದಕ್ಕೆ ಚೆಕ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಬಟ್ ಆರ್ಡರ್ ಮಾಡಿದ ನಂತರ ಗೊತ್ತಾಯ್ತು ಇಲ್ಲೂ ಏನು ಅಂಥ ಚೆನ್ನಾಗಿಲ್ಲ ದೋಸೆ, ದ- ಸ್ವಲ್ಪ ದಪ್ಪ ದಪ್ಪ ಇದೆ. ನಮ್ಗೆ ಇಂಡಿಯಾದಲ್ಲಿ ಫುಲ್ ಕ್ರಿಸ್ಪಿ ದೋಸೆ ತಿಂದ ಅಭ್ಯಾಸ ಅಲ್ಲ, ಸೊ ಹಾಗಾಗಿ ಇದಷ್ಟೊಂದು ಇಷ್ಟ ಆಗ್ಲಿಲ್ಲ. ಬಟ್ ಸಾಂಬಾರೆಲ್ಲ ಓಕೆ, ಚೆನ್ನಾಗಿದೆ.
ನಾವಿವಾಗ ನೈನ್ ಆರ್ಕ್ ಬ್ರಿಡ್ಜ್ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಸೊ ಆನ್ the way ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಸೊ ಇಲ್ಲಿ ಫೋಟೋಸ್ ಅಂಡ್ ವಿಡಿಯೋಸ್ ಕ್ಲಿಕ್ ಮಾಡ್ಲಿಕ್ಕೆ ಇಳ್ಕೊಂಡಿದ್ದೇವೆ. ನೈನ್ ಆರ್ಕ್ ಬ್ರಿಡ್ಜ್ ತನಕ ಹೋಗ್ಲಿಕ್ಕೆ ಮಲ್ಟಿಪಲ್ ರೋಡ್ಸ್ ಇದೆ, ಬಟ್ ಯಾವುದೇ ರೋಡಲ್ಲಿ ಹೋದ್ರೂ ಕೂಡ ಎಂಡ್ ತನಕ ಗಾಡಿ ಹೋಗುದಿಲ್ಲ. ಒಂದು ಪರ್ಟಿಕ್ಯುಲರ್ ಲೊಕೇಶನ್ ವರೆಗೆ ಗಾಡಿ ಹೋಗ್ತದೆ, ಅಲ್ಲಿಂದ ಮತ್ತೆ ನಾವು ನಡ್ಕೊಂಡು ಹೋಗ್ಬೇಕು. ನಾವಿವಾಗ ಹೋಗ್ತಿರೋ ರೋಡಲ್ಲಿ ಬೇರೆ ರೋಡಿಗೆ ಕಡೆ ಕಂಪೇರ್ ಮಾಡಿದ್ರೆ ಕಡಿಮೆ ನಡಿಲಿಕ್ಕಿದೆ. ಇದು ನೈನ್ ಆರ್ಕ್ ಬ್ರಿಡ್ಜ್. ಇದನ್ನ ಬ್ರಿಡ್ಜ್ ಇನ್ the sky ಅಂತ ಕೂಡ ಕರೀತಾರೆ. ಈ ಬ್ರಿಡ್ಜ್ ಬಿಲ್ಟ್ ಮಾಡಿರೋದು ಬ್ರಿಟಿಷ್ ಕೊಲೋನಿಯಲ್ ರೂಲ್ ಇದ್ದ ಟೈಮ್ ಅಲ್ಲಿ. ಆವಾಗ ಈ ಯಾವುದೇ ಮೆಟಲ್ ಯೂಸ್ ಮಾಡದೆ ಬರೀ ಕಲ್ಲು, ಸಿಮೆಂಟ್ ಮತ್ತೆ ಇಟ್ಟಿಗೆ ಯೂಸ್ ಮಾಡಿ ಈ ಬ್ರಿಡ್ಜ್ ಅನ್ನ ಮಾಡಿದ್ದಾರೆ. ಇವಾಗ್ಲೂ ಕೂಡ ಈ ಬ್ರಿಡ್ಜ್ ತುಂಬಾ ಚೆನ್ನಾಗಿ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ. ಸೊ ಹಾಗಾಗಿ ಇದನ್ನೊಂದು ಆರ್ಕಿಟೆಕ್ಚರಲ್ ಮಾರ್ವೆಲ್ ಅಂತ ಕರೀತಾರೆ. ನಿಮ್ಮ ಹತ್ರ ಏನಾದ್ರೂ ಡ್ರೋನ್ ಎಲ್ಲ ಇದ್ರೆ ಇಲ್ಲಿಂದ ತುಂಬಾ ಚಂದ ವಿಡಿಯೋ ಫೋಟೋಸ್ ಎಲ್ಲ ತಕೊಳ್ಬೋದು. ವಾಪಸ್ ನಮ್ಮ ಸ್ಟೇ ಕಡೆಗೆ ಹೋಗ್ತಿದ್ದೇವೆ. ನಾವು ಯಾವ ದಾರಿಯಿಂದ ಬಂದಿದ್ವಿ ನೋಡಿ, ಅದೇ ದಾರಿಯಲ್ಲಿ ವಾಪಸ್ ಹೋಗ್ತಾ ಇದ್ದೇವೆ. ಸ್ವಲ್ಪ ನಡೆದ್ಬಿಟ್ಟು ಮತ್ತೆ ಗಾಡಿಯಲ್ಲಿ ಹೋಗೋಣ.
ಡಿನ್ನರ್ ಮಾಡ್ಲಿಕ್ಕೆ the Barn ಅಂತ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಆ, ಇಲ್ಲಿ ನಾವು ಪಿಜ್ಜಾ ಮತ್ತೆ ಗಾರ್ಲಿಕ್ ಬ್ರೆಡ್ ಆರ್ಡರ್ ಮಾಡಿದ್ದೇವೆ. ಆ, ಇಷ್ಟರವರೆಗೆ ನಮಗೆ ಶ್ರೀಲಂಕಾದಲ್ಲಿ ಶ್ರೀಲಂಕಾದ ಫುಡ್ ಎಲ್ಲೂ ಅಷ್ಟಿಷ್ಟ ಆಗ್ಲಿಲ್ಲ. But European style food try ಮಾಡಿದಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ನೋಡಿ ಚೆನ್ನಾಗಿತ್ತು. ಇವಾಗ ಇಲ್ಲಿ ಪಿಜ್ಜಾ ಮತ್ತೆ ಗಾರ್ಲಿಕ್ ಬ್ರೆಡ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಮೋಸ್ಟ್ಲಿ ಶ್ರೀಲಂಕನ್ಸ್ಗೆ ಅವ್ರ ಫುಡ್ಗಿಂತ ಜಾಸ್ತಿ ಯುರೋಪಿಯನ್ ಸ್ಟೈಲ್ ಫುಡ್ ಚೆನ್ನಾಗಿ ಪ್ರಿಪರೇಷನ್ ಮಾಡ್ಲಿಕ್ಕೆ ಬರ್ತದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಾಳೆ ಯಾಲ ನ್ಯಾಷನಲ್ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಆ, ಈ ತನಕ ನಾವು ಮಾಡಿರೋ ಎಲ್ಲಾ ಸಫಾರೀಸ್ ಅಲ್ಲಿ ನಾವು ಲಕ್ಕಿ ಗ್ರೂಪ್ ಆಗಿ ಸಾಬೀತಾಗಿದ್ದೇವೆ. ಆ, ಅಷ್ಟೊಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕಿತ್ತು. ನೋಡೋಣ ಇಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಾಗ್ತದೆ ಅಂತ ಹೇಳಿ. ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.